ಬೆಂಗಳೂರಿಗೆ ನಾನು ಯಾರು ಕೇಳಿದ್ರು ಬೆಂಗಳೂರಿಗೆ ನಾವು ಸೋಲಕ್ಕೆ ಬಂದವರು ನಮಗೆ ಗೆಲುವೇನಿದ್ರು ಕಾಂಪ್ಲಿಮೆಂಟ್ರಿ ಸೋತ್ವಾ ನಮಗೆ ಅದೇ ಫುಡ್ ಅಲ್ಲಿ ಚಿತ್ರಾನ್ನ ಇಡ್ಲಿ ಸಾಂಬಾರು ತಿಂದು ಜೀವನ ನಡೆಸೋದು ನಮಗೆ ಗೊತ್ತಿದೆ ಸಾಕು ಅಷ್ಟೇ ನಾನು ಮೊನ್ನೆ ಬಿ ಎಮ್ ಡಬ್ಲ್ಯೂ ಎಕ್ಸ್ ಎಲ್ ಅಂತ ತೊಗೊಂಡೆ ಒಂದು ಒಂದು ಮೆಸೇಜ್ ಮಾಡಿದೆ ಐ ಆಮ್ ಏಬಲ್ ಟು ಗೆಟ್ ಮೈ ಬಿ ಎಮ್ ಡಬ್ಲ್ಯೂ ಎಕ್ಸ್ ಎನ್ ಬಿಕಾಸ್ ಐ ಆಮ್ ಏಬಲ್ ಟು ಫಾರ್ಗೆಟ್ ಗೆಟ್ ಮೈ ಎಕ್ಸ್ ಅಂತ ಟು ಯಾಕೆಂದ್ರೆ ಒಂದೊಂದು ಹಂತದವರೆಗೂ ಬಟ್ ಜಸ್ಟ್ ಪಾಸ್ ಹುಡುಗರು ಲೈಫ್ ಅಲ್ಲಿ ಗೆಲ್ಬೇಕು ಅಂದ್ರೆ ಮಾಡಬೇಕ ನಾಳೆ ಅಕಾಡೆಮಿಕ್ ಪ್ರೂವ್ ಮಾಡಲಿಲ್ವಾ ಟೆಂತ್ ಪಿ ಯು ಸಿ ಡಿಗ್ರಿ ಮಾಸ್ಟರ್ ಡಿಗ್ರಿ ಪ್ರೂವ್ ಮಾಡಕ್ ಆಗ್ಲಿಲ್ವಾ ಲೈಫಲ್ಲಿ ಬಂದಾಗ ಒಂದು ಐದಾರು ವರ್ಷ ಕೆರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾಳೆ ನಿನ್ ದೇವಸ್ಥಾನಕ್ಕೆ ಹೋದಾಗ ಅಲ್ಲೆಲ್ಲೋ ನಿನ್ ಲೈಫಲ್ಲಿ ಇಷ್ಟಪಟ್ಟಿರೋ ಹುಡುಗಿ ಇವ್ನ ಮಿಸ್ ಆದೆ ಅಂತ ಅನ್ಕೊಳ್ದೆ ಇದ್ರು ಪರವಾಗಿಲ್ಲ ಇವ್ನ ಕಟ್ಕೊಂಡಿದ್ರೆ ಹಾಳಾಗ್ತಿದ್ದೆ ಮಾತ್ರ ಅನ್ಕೋಬಾರದು ಅವ್ನು ಬದುಕ್ ಬಿಟ್ಟು ಸಾಕಿಲ್ಲ ಒಂದ್ ಐದಾರು ವರ್ಷ ಫೋಕಸ್ ಬೇಕು ಆದ್ರೆ ಆಗಲ್ವೇ ಐ ಲವ್ ಯು ಅಂತಾರೆ ಐ ಲವ್ ಯು ಲೈಫ್ ಅಷ್ಟು ಯು ಲಾಸ್ಟ್ ಅಂತ ಗೊತ್ತಿಲ್ವೇ ಲಾಸ್ಟ್ ಅಷ್ಟೇ ಇನ್ನೊಬ್ಬರನ್ನ ಪ್ರೀತಿಸೋದು ಅವರು ನಮ್ಮ ಲೈಫಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ ಅವ್ರು ಚೆನ್ನಾಗಿರ್ಲಿ ಅಂತಲ್ಲ ಒಬ್ಬ ಹುಡುಗಿನ ಒಬ್ಬ ಹುಡುಗ ಅವ್ಳು ಚೆನ್ನಾಗಿರ್ಲಿ ಅಂತ ಪ್ರೀತಿಸಿದ್ರೆ ಅವ್ರ ಮನೆಯಲ್ಲಿ ಒಳ್ಳೆ ಹುಡುಗ ನೋಡಿದಾಗ ಆಲ್ ದಿ ಬೆಸ್ಟ್ ಇನ್ನ ಕಳಿಸ್ಬಿಡ್ಬೇಕು ಕಳಿಸ್ತಾಯ್ ಎಲ್ಲ ಸ್ವಾರ್ಥನೆ ನಾನು ಇದು ಹೇಳ್ತಾ ಇದ್ದೀನಿ ಅಂದ್ರೆ ಈ ಒಂದು ಐದಾರು ವರ್ಷ ಎಲ್ಲ ಆವರೇಜ್ ಹುಡುಗರು ಕರ್ನಾಟಕದವ್ರಿಗೆ ಹೇಳ್ತಾ ಇದ್ದೀನಿ ಒಂದ್ ನಾಲ್ಕೈದು ವರ್ಷ ಸಾಧ್ಯ ಆದ್ರೆ ನೀನು ಇಷ್ಟಪಟ್ಟ ಹುಡುಗಿಗೆ ಹೇಳು ಲೈಫಲ್ಲಿ ನಾನು ಪ್ರೂವ್ ಮಾಡ್ತೀನಿ ನನ್ನ ಜೀವನದಲ್ಲಿ ಗೆಲ್ತೀನಿ ಅಂತ ಇಲ್ಲ ನಾನು ಇಷ್ಟಪಡೋ ಹುಡುಗಿನ ಅಷ್ಟು ದಿನ ನನ್ನ ಕೈಯಲ್ಲಿ ಬಿಟ್ಟಿರ ಕಾಗಲ್ಲ ಆಗ್ತಾರ ಜಿಂದ ಹೇ ಧಡಕನ್ ಹೇ ಅಂತೆಲ್ಲ ಈ ಡೈಲಾಗ್ಸ್ ಹೇಳಿದ್ರೆ ಬಹಳ ಕಷ್ಟ ಆ್ಯಾವ್ರೇಜ್ ಹುಡುಗರು ಹೇಳ್ತಾ ಇದ್ದೀನಿ ಒಂದು ನಾಲ್ಕೈದು ವರ್ಷ ಸ್ಯಾಕ್ರಿಫೈಸ್ ಮಾಡಿ ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಸ್ವಲ್ಪ ದುಡ್ಡು ಹೇಳ್ತೀನಿ ಏನು ಗೊತ್ತಾ ನಮ್ಮ ಸಮಾಜದಲ್ಲಿ ರೈಟಾಗಿ ಮೋಟಿವೇಟ್ ಮಾಡೋರಿಲ್ಲ ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅನ್ಕೊತಾರೆ ಒಳ್ಳೆಯವರು ದುಡ್ಡು ಮಾಡಲಿಲ್ಲ ಅಂದ್ರೆ ಆ ದುಡ್ಡನ್ನ ಕೆಟ್ಟವ್ರು ಮಾಡಿ ಬಳಸ್ತಾರೆ ಬಡಿಸ್ತಾರೆ ಒಳ್ಳೆಯವನು ದುಡ್ಡು ಮಾಡದೆ ಇರೋದು ಈ ಸಮಾಜಕ್ಕೆ ಒಳ್ಳೆಯದಲ್ಲ ಸಮಾಜಕ್ಕೆ ಒಳ್ಳೆಯದಲ್ಲ ಒಂದು ದುಡ್ಡು ಮಾಡಬೇಕು ಒಳ್ಳೆದ ಬಳಸ್ತಾರೆ ನಾನು ನನ್ನ ಬಿಸ್ನೆಸ್ ಅಲ್ಲಿ ನಾನು ದುಡ್ಡು ಸಂಪಾದಿಸ್ತಿದ್ದೀನಿ ಇವತ್ತು ಸಾವಿರಕ್ಕೂ ಹೆಚ್ಚು ಜನಕ್ಕೆ ಐದೈದು ಸಾವಿರ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಇಪ್ಪತ್ತು ಸಾವಿರ ಜನ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಗಣೇಶನ ಹಬ್ಬಕ್ಕೆ ಬಟ್ಟೆ ಹೊಲಿಸಿದ್ದೀನಿ ಎಲೆಕ್ಷನ್ ಆದಮೇಲೆ ನನ್ನ ಕಾನ್ಸ್ಟಿನ್ಸಲ್ಲಿ ಹತ್ತು ಆ್ಯಂಬುಲೆನ್ಸ್ ಹಾಕಿದ್ದೀನಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತಿಂಗಳಿಗೆ ಹತ್ತೇಳು ಲಕ್ಷ ಖರ್ಚು ಮಾಡ್ತೀನಿ ಇದ್ಯಾವುದು ಎಲೆಕ್ಷನ್ ದಿನಕ್ಕೆ ಅಲ್ಲ ಅದಿರೋದಿನ ಐದು ವರ್ಷಕ್ಕೆ ಆತ್ಮತೃಪ್ತಿ ಮಾಡ್ತಾ ಇದ್ದೀನಿ ಒಬ್ಬ ಹುಡುಗ ಕರೆಕ್ಟಾಗಿ ಇಪ್ಪತ್ತೆರಡು ದಿನಕ್ಕೆ ಮುಂಚೆ ಒಂದು ಎಲೆಕ್ಷನ್ಗೆ ಹೋಗಿ ನಾನೇನೋ ಬದಲಾವಣೆ ತರ್ತೀನಿ ಅಂದ್ರೆ ಜನ ಗೆಲ್ಸಿದ್ರೆ ನಾಳೆ ನನ್ನ ಟ್ರ್ಯಾಕಲ್ಲಿ ಬರ್ತಾರಲ್ಲ ಸಾವಿರಾರು ಜನ ಅವ್ರನ್ನ ಕರ್ನಾಟಕ ನಂಬಬೇಕು ಅಂದ್ರೆ ಒಬ್ಬ ಪ್ರದೀಪ್ ಈಶ್ವರ್ ಗೆಲ್ಬೇಕು ನಿಮ್ಮ ಸಿನಿಮಾನು ಅಷ್ಟೇ ಒಂದು ಲ್ಯಾಂಡ್ ಮಾರ್ಕ್ ಚೆಕ್ ಮಾಡ್ಬಿಡಿ ಹೊಸ ಹುಡುಗರ ಪ್ರಯೋಗನ ನಾವು ಆಶೀರ್ವಾದ ಮಾಡಿ ಒಂದು ಮ್ಯಾಚ್ ಬಿಟ್ಟು ಮಾಡಿದ್ರೆ ಹೊಸ ಸಿನಿಮಾಗ್ ಬರ್ತಾರೆ ಒಂದು ಬ್ರೇಕ್ ಬೇಕು ಇಂಡಸ್ಟ್ರಿಗೆ ಅದು ನಿಮ್ಮ ಹುಡುಗರಿಂದ ಆಗಬೇಕು ನಾನು ಮಾತಾಡೋಕೆ ನಿಂತರೆ ಅವ್ರು ಅವ್ರ ಗಟ್ಲೆ ಮಾತಾಡ್ತೀನಿ ನಾನು ವಿಶೇಷವಾಗಿ ನನ್ನ ಗುರು ವಿಶ್ವೇಶ್ವರ ಭಟ್ ಸರ್ಗೆ ಬಹಳ ಧನ್ಯವಾದಗಳು ಅರ್ಪಿಸ್ತೀನಿ ಬರ್ಸಿದ್ರು ಕಳೆದ ಇಪ್ಪತ್ತು ವರ್ಷದಿಂದ ಸ್ಫೂರ್ತಿಯಾಗಿ ಸರ್ ವಿಜಯ ಕರ್ನಾಟಕದಲ್ಲಿ ಇದ್ದಿದ್ದು ಇಲ್ಲಿವರೆಗೂ ಮೊನ್ನೆವರೆಗೂ ಚುನಾವಣೆ ಮುಂಚೆವರೆಗೂ ಅಂಕಣ ಬರೀತಿದ್ದೆ ಈಗ ಕಾರ್ಯದ ತರ